ಸೊ ಇವತ್ತಿನ ರೈಡ್ ಶುರು ಮಾಡೋಣ. ಯಾ ಬಾ. ಓ, ಈಗ ಜಸ್ಟಲ್ಲಿ ದೊಡ್ಡ ಇದಾಗ್ಬಿಡೋದು. ಯಾಕೆ ಹೇಳಿ, ನಾನು ಇಲ್ಲಿ ಲಾಕೆ ತೆಗ್ದಿಲ್ಲ. ಹೆಂಗೂ ಸದ್ಯ ಅಲಾರಾಮ್ ಆಯಿತು. ಅಲಾರಾಮ್ ಆಗಿಲ್ಲ ಅಂದಿದ್ರೆ ಗ್ಯಾರಂಟಿ ಬೀಳ್ತಾ ಇದ್ದೆ ಇವಾಗ. So Vadodara, see you until next time. ಒಂದು ಒಳ್ಳೆ ಊರು, ಒಳ್ಳೆ ಎಕ್ಸ್ಪೀರಿಯೆನ್ಸು ಮಾತ್ರ. ಇನ್ನು ಯಾವಾಗ ಬರ್ತೀವೋ ಗೊತ್ತಿಲ್ಲ, ಹೆಂಗೋ ಒಂದ್ಸಲಿ ಬರೋಕ್ಕಾದ್ರೂ ಚಾನ್ಸ್ ಸಿಕ್ತಲ್ಲ. ಸೊ ಇವಾಗ ಅಹಮದಾಬಾದಲ್ಲಿದ್ದೀನಿ. ಟೈಮ್ ಬಂದ್ಬಿಟ್ಟು ಆರು ಕಾಲಾಗಿದೆ. ಅಲ್ಲಿ ಸ್ವಲ್ಪ ರೂಟ್ ಮಿಸ್ ಆಗಿಬಿಡ್ತು, ಅದಕ್ಕೆ ಲೇಟ್ ಆಯಿತು. ಇರಲಿ, ತೊಂದರೆ ಇಲ್ಲ. ಈ ಗೂಗಲ್ ಮ್ಯಾಪ್ಸು ನೀಟಾಗಿ ತೋರಿಸ್ತಾ ಇಲ್ಲ. ಅದು ಏನಾಗ್ತಿದೆ ಅಂದರೆ, ಆ್ಯಂಡ್ರಾಯ್ಡ್ ಆಟೋ ಕೊಟ್ಟರೆ ಅದು ಬೈಕ್ ತಗೋತಾ ಇಲ್ಲ, ರೂಟು ಕಾರ್ ತಗೋತಾ ಇದೆ. ಸೊ ಹಂಗಾಗಿ ಅದು ಎಕ್ಸ್ಪ್ರೆಸ್ ಹೈವೇಗೆ ತಗೊಂಡೋಗೋದು. ಸೊ ಅದನ್ನು ಚೇಂಜ್ ಮಾಡಿಕೊಂಡು ಕೂತ್ಕೊಂಡು ಲೇಟಾಗೋಯ್ತು. ಅದಕ್ಕೆ ಇವಾಗ ಫೈನಲ್ ಡೆಸ್ಟಿನೇಷನ್ ಹಾಕಿಲ್ಲ, ಹತ್ತತ್ರ ಹತ್ತತ್ರ ಊರು ನೋಡ್ಕೊಂಡು ನೋಡ್ಕೊಂಡು ಹಾಕಿ ಹೋಗ್ತಾ ಇದ್ದೀನಿ. ಚಳಿ ಸಿಕ್ಕಾಪಟ್ಟೆ ಇದೆ ಬೆಳ ಬೆಳಗ್ಗೆ. ಅಹಮದಾಬಾದ್ ಸ್ವಲ್ಪ ಜಲ್ದಿ ಬಂದಿರೋದಕ್ಕೆ ಟ್ರಾಫಿಕ್ ಇಲ್ಲ, ಪಟ್ ಅಂತ ಪಾಸ್ ಮಾಡಿಬಿಡ್ತೀವಿ. ಟೈಮ್ ಇವಾಗ ಆರು ನಲ್ವತ್ತೈದು ಆಗಿದೆ, ಇನ್ನೂ ಬೆಳಕಾಗಿಲ್ಲ. ಅಲ್ಲಿಗೆ ಲೆಕ್ಕ ಹಾಕಿ ಎಷ್ಟು ಚಳಿ ಇದೆ ಇಲ್ಲಿ ಅಂತ, ಓಡ್ಸೋಕ್ಕಾಗ್ತಿಲ್ಲ, ಅಷ್ಟು ಚಳಿ ಇದೆ. ಕೈ ಎಲ್ಲ ಮರಗಟ್ಟು ಹೋಗ್ಬಿಡ್ತು. ಆರು ಮುಕ್ಕಾಲಾದರೂ ಬೆಳಕಾಗಿಲ್ಲ ಇಲ್ಲಿ ಇನ್ನ. ಇನ್ನು ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ ಥರ ಇದೆ ಇಲ್ಲಿ. ರೋಡ್ ಅಂತೂ ಅಲ್ಟಿಮೇಟ್ ಆಗಿದೆ, ಆದರೆ ಚಳಿ ಅಂತೂ ಹಾಕ್ಕೊಂಡು ಚೆನ್ನಾಗಿ ಕೊಡ್ತೈತೆ. ಸಿಕ್ಕಾಪಟ್ಟೆ ಚಳಿ ಇದೆ. ರೋಡ್ ಅಂತೂ ನೆಕ್ಸ್ಟ್ ಲೆವೆಲ್.
ಸೊ Finally Rajasthan ಗೆ ಅಫಿಷಿಯಲಾಗಿ ಎಂಟ್ರಿ ಕೊಟ್ಟಿದ್ದೀವಿ. ಟೈಮು ಇವಾಗ ಕರೆಕ್ಟಾಗಿ ಹತ್ತು ಗಂಟೆ ಎಂಟು ನಿಮಿಷ. ಸೊ ರಾಜಸ್ಥಾನಕ್ಕೆ ಅಂತೂ ಬಂದ್ವಿ. ಇಲ್ಲಿಂದ ಜೈಸಲ್ಮೇರು ಟೂ ನೈಂಟಿ ಫೈವ್ ಕಿಲೋಮೀಟರ್ಸ್ ಇದೆ. ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಹೋದರೆ ಜೈಸಲ್ಮೇರ್ ಫೋರ್ಟಲ್ಲಿ ಒಳ್ಳೆ ಸನ್ಸೆಟ್ ನೋಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಹೋದರೆ ಅಂತೂ ರಾಜಸ್ಥಾನ್ ಬಂದ್ವಿ. ನನ್ನ ಮುಂದೆ ಒಂದು ಗಾಡಿ ಹೋಗ್ತಿದೆ, ಏನು ತುಂಬಿದಾರೋ ಗೊತ್ತಿಲ್ಲ, ಗಾಡಿನೇ ಕಾಣ್ತಿಲ್ಲ, ಪೂರ್ತಿ ಮುಚ್ಚೋಗ್ಬಿಟ್ಟೈತೆ. ಯಾವ ಗಾಡಿ ಅಂತಲೂ ಗೊತ್ತಾಗ್ತಾ ಇಲ್ಲ ಅದು. ಇಲ್ಲೇನೋ ಕನ್ಸ್ಟ್ರಕ್ಷನ್ ಮಾಡ್ತವ್ರೆ. ಆ ಗಾಡಿ ಜಾಗ ಎಷ್ಟು ತಿಂತೈತೆ ಅಂದರೆ ಯಾವ್ದದು ಗಾಡಿ ನೋಡೋಣ. ಅಯ್ಯೋ ಮೈ ಗಾಡ್, ಬೊಲೆರೋಗ ಹಂಗೆ ತುಂಬೋರಲ್ಲ ಗುರು. ಅಯ್ಯೋ ಅಯ್ಯೋ ಅಯ್ಯೋ, ಪಿಕಪ್ಪು. ಒಂದು ಅರ್ಧ ಮುಕ್ಕಾಲು ಗಂಟೆಯಿಂದ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೋಟ್ಲು ಹುಡುಕ್ತಾ ಇದ್ದೀನಿ. ಹೋಟ್ಲುಗಳೇ ಇಲ್ಲ ಇಲ್ಲಿ, ಎಲ್ಲ ಖಾಲಿ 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 ಭೂಮಿಗಳು, ಏನೂ ಇಲ್ಲ ಆ ಕಡೆ ಈ ಕಡೆ. ಒಂದು ಹೋಟೆಲ್ಲು ತಿಂಡಿ ತಿನ್ನೋಕ್ಕೆ ಎಷ್ಟೋ ದೂರ ಬಂದೆ, ಮಾಡೋಣ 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 ಅಂತ ಸಿಗ್ತಾನೇ ಇಲ್ಲ ಹೋಟ್ಲುಗಳು. ಓ, ಇಲ್ಲಿ ಯಾವುದೋ ಒಂದು ಐತಪ್ಪ ಇವಾಗ, ಯಾವುದೋ ಸಿಕ್ತು, ತಿಂಡಿ ಮಾಡ್ಕೊಬಿಡೋಣ. ಟೈಮ್ ಆಲ್ರೆಡಿ ಹತ್ತೂವರೆ ಆಗಿದೆ. ಅವಾಗ್ಲಿಂದ ಹುಡುಕ್ತಾ ಇದ್ದೀನಿ ತಿಂಡಿ ತಿನ್ನೋಕ್ಕೆ, ಎಲ್ಲೂ ಇಲ್ಲ. ಇಲ್ಲಿ ಯಾವುದೋ ಒಂದು ಐತೆ, ಟ್ರೈ ಮಾಡೋಣ. ಗಾಡಿ ಎಲ್ಲ ಹಾಕೋಣ. ಸೊ ತಿಂಡಿ ಆಲೂ ಪರೋಟ ಹೇಳಿದ್ದೀನಿ. ಇಲ್ಲಿ ಅದೇ ಚೆನ್ನಾಗಿ ಸಿಗೋದು ಈ ಕಡೆ ಎಲ್ಲ ಆಲೂ ಪರೋಟ. ಪೋಹ ಒಂದು ಹೇಳೋಣ ಅನ್ಕೋತೀನಿ, ಇದೇ ಹೊಟ್ಟೆ ತುಂಬುತ್ತೆ ಅನಿಸುತ್ತೆ. ಚೆನ್ನಾಗಿದೆ ಗುರು.
ಸೊ ಒಳ್ಳೆ ತಿಂಡಿ ಆಯಿತು. ಇನ್ನು ಜೈಸಲ್ಮೇರ್ಗೆ ಟೂ ಏಯ್ಟಿ ಸಿಕ್ಸ್, ಇನ್ನು ಇನ್ನೂರ ಎಂಬತ್ತಾರು ಕಿಲೋಮೀಟ್ರ್ ಇದೆ. ಆದಷ್ಟು ಜಲ್ದಿ ಕ್ರೂಸ್ ಮಾಡೋಣ, ಮಧ್ಯಾಹ್ನ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ತಲುಪಂಗೆ. ರೋಡು ಚೆನ್ನಾಗಿದೆ, ಬಟ್ ಏನಂದರೆ ಸಿಂಗಲ್ ರೋಡು, ಆಮೇಲೆ ಪ್ಯಾಚ್ ವರ್ಕ್ ಸಿಕ್ಕಾಪಟ್ಟೆ ಇದೆ, ಸ್ಮೂತ್ ಇಲ್ಲ ರೋಡು. ಇಲ್ಲಿಂದ ಹ್ಯಾಬಿಟೇಟ್ ನೋಡಿ ಹೆಂಗಿದೆ, ಎಲ್ಲ ಈ ಜಾಲಿ ಮುಳ್ಳು ಗಿಡಗಳು ಫುಲ್ ಎಲ್ಲ ಬ್ಯಾರನ್, ಒಂಥರ ಏನು ವ್ಯವಸಾಯ ಇಲ್ಲ ಇಲ್ಲಿ, ಬರೀ ಎಲ್ಲ ಪೂರ್ತಿ ಜಾಲಿ ಮುಳ್ಳು ಗಿಡಗಳೇ ಬೆಳ್ಕೊಂಡ್ಬಿಟ್ಟಿದ್ದಾವೆ. ಸ್ವಲ್ಪ ವೈಟ್ ಸ್ಯಾಂಡ್ ನೋಡೋಕೆ ಸಿಗ್ತಾ ಇದೆ, ಬಟ್ ಆ Rajasthan ಅಂದರೆ ಆ ಡೆಸರ್ಟ್ ಫೀಲ್ ಇನ್ನೂ ಬಂದಿಲ್ಲ. ನೋಡೋಣ ಮುಂದೆ ಎಲ್ಲರೂ. ಅಲ್ಲಿ ನೋಡಿ, ಅಲ್ಲಿ ರಾಜಸ್ಥಾನ್ ಮಾರ್ಬಲ್ ಎಲ್ಲ ಕಾಣ್ತಾ ಇದೆಯಾ? ನಮ್ಮೂರ್ ಕಡೆ ಏನು ಸಿಗುತ್ತಲ್ಲ ರಾಜಸ್ಥಾನ್ ಮಾರ್ಬಲ್, ರಾಜಸ್ಥಾನ್ ಮಾರ್ಬಲ್ ಅಂತೇಳಿ ಹೆಂಗ್ ಮೈನಿಂಗ್ ಮಾಡಿ ಮಾಡಿ ಕುಟ್ಟಿ ಕುಟ್ಟಿ ತೆಗಿತಾವ್ರು ನೋಡಿ. ಇದೇ ಬಂಡೆನ ನೀಟಾಗಿ ಕೆತ್ತಿ ಫರ್ನಿಶಿಂಗ್ ಎಲ್ಲ ಮಾಡಿ ರಾಜಸ್ಥಾನ್ ಮಾರ್ಬಲ್ ಅಂತೇಳಿ ಸೆಲ್ ಮಾಡೋದು. ಇಡೀ ಗುಡ್ಡ ಗುಡ್ಡನೇ ಕೊಡ್ದವ್ರೆ ಮಾರ್ಬಲ್ಗೋಸ್ಕರ. ಯಪ್ಪ, ದೊಡ್ಡ ಮೈನಿಂಗ್ ಸೆಂಟ್ರೇ ಆಗಾಯ್ತು ಇದು. ಇದೇ ರಾಜಸ್ಥಾನ್ ಮಾರ್ಬಲ್. ಇಲ್ಲಿ ಸಿಕ್ಕಾಪಟ್ಟೆ ಔಟ್ಲೆಟ್ಗಳಿದಾವೆ. ನಮ್ಮೂರಲ್ಲಿ ಸ್ವಲ್ಪ ಕಾಸ್ಟ್ಲಿ, ಇಲ್ಲ ಆದರೆ ಸ್ವಲ್ಪ ಚೀಪು, ಯಾಕಂದರೆ ಇಲ್ಲೇ ಈಸಿ ಅವೈಲೇಬಲ್ ಅಲ್ವಾ. ಔಟ್ಲೆಟ್ಸ್ ಅಂತೂ ಸುಮಾರು ರೋಡ್ ಸೈಡಲ್ಲೆಲ್ಲ ಇಟ್ಕೊಂಡು ಮಾರ್ತಾವ್ರೆ. ಈ ರೋಡು ಎಷ್ಟು ದೂರ ನೋಡಿದ್ರೆ ಅಷ್ಟು ದೂರನೂ ಕಾಣುತ್ತೆ, ಫುಲ್ ಸ್ಟ್ರೈಟ್ ರೋಡು. ಆದರೆ ಈ ಥರ ಪ್ರಾಬ್ಲಮ್, ಎಷ್ಟು ಕೊಲೆಗಳಾಗಿದಾವೆ ನೋಡಿ ಇಲ್ಲಿ. ಈ ರೋಡ್ ತುಂಬ ಬರೀ ಕೊಲೆಗಳೇ, ಏನು ಕಮ್ಮಿ ಸತ್ತಿಲ್ಲ, ಎಲ್ಲ ಅಡ್ಡ ಬರೋದೆ. ಕಾರಿಗೆ ಬಂದರೆ ಸರಿ, ಬೈಕಿಗೆ ಏನಾರು ಅಡ್ಡ ಬಂದರೆ ರೋಡ್ ಕಾಣ್ತಿದ್ದಿಲ್ಲ ಅಂತೇಳಿ ಫುಲ್ಲು ಸ್ಪೀಡಲ್ಲಿ ಇರ್ತಾರೆ, ಸಡನ್ನಾಗಿ ಬಂದ್ಬಿಡ್ತಾವ ಅವು. ಕುರಿ ಇಲ್ಲಾಂದರೆ ಈ ನಾಯಿಗಳು ಇಲ್ಲ ಬೆಕ್ಕು, ಮುಂಗ್ಸಿ ಎಲ್ಲ ಸತ್ತೋಗಿದ್ದಾವೆ ರೋಡಲ್ಲಿ. ಸೊ ಸ್ಯಾಂಡ್ ಡ್ಯೂನ್ಸ್ ಥರ ಕಾಣ್ತಾ ಇದೆ, ಸ್ಯಾಂಡ್ ಡ್ಯೂನ್ಸ್ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ, ಬಟ್ ಹಂಗೆ ಕಾಣ್ತಾ ಇದೆ. ನಾವಿನ್ನೂ ಪ್ರಾಪರ್ ಡೆಸರ್ಟಿಗೆ ಎಂಟ್ರಿ ಆಗಿಲ್ಲ, ಆದರೂ ರಾಜಸ್ಥಾನ್ ವೈಬ್ಸ್ ನಿಧಾನಕ್ಕೆ ಬರ್ತಾ ಇದೆ. ಒಂಟೆಗಳು ಕಾಣ್ತಾ ಇಲ್ಲಪ್ಪ.
तो यहाँ पे तो कुछ अच्छा लगा कुछ?
अभी देखना है सर, जैसलमेर जाते हैं ना तब देखूंगा।
अकेले ही हो साथ में?
हाँ अकेले सर, सोलो राइड आया था।
हाँ, तो ऐसा ग्रुप में तो
हाँ nine one six four six वही है।
nine one six four six. शुभ नाम?
Harsha, doctor Harsha.
D R Harsha कर दो।
हाँ
आगे जैसलमेर जाओगे?
हाँ साहब।
कोई पुलिस से रिलेटेड कभी कोई हो तो कॉल कर देना, मैं आपको कॉल भी कर रहा हूँ।
हाँ ठीक है साहब, ठीक है साहब।
तो रूम वगैरह है बुक उधर?
हाँ साहब।
रिसोर्ट में मिलना आजकल मुश्किल है, या कर रखा है पहले एडवांस?
नहीं मैं कर रखा है।
हाँ, तो बाकी आज और कल वो थर्टी फर्स्ट वाला है, क्राउड है जैसलमेर में तकड़े वाला।
हाँ हाँ
ठीक है, चाय पियोगे?
ठीक है साहब, ठीक है। नहीं साहब नहीं, अभी जाता हूँ।
चाय वगैरह पियोगे? ये फुर्सत में लेना तो मेरे को सेंड कर, बाकी हमारे लायक कभी को हो तो बीच में कॉल कर देना
हाँ ठीक है सर, मैं हाँ नहीं मैं शाम पे सेंड करता हूँ, शाम शाम पे सेंड करता हूँ तुझे।
जी। हाँ, आराम से फ्री हो गए।
ठीक है ठीक है सर।
Okay, happy journey.
ಪಾಪ ಪೊಲೀಸ್ ಸಿಕ್ಕಿದ್ರಲ್ಲ, ಚೆನ್ನಾಗೆಲ್ಲ ಮಾತಾಡ್ಸಾದ್ಮೇಲೆ ಸ್ಪೀಡಾಗಿ ಬಂದ ಅಂತ ಕೇಳಿದ್ರು. ಹ್ಞೂ ಸರ್ ಬಂದೆ, ಒಂದು ಹಂಡ್ರೆಡ್ ಒನ್ ಟ್ವೆಂಟಿಲಿ ಬಂದೆ ಅಂದೆ. ಯಾಕೆ ಸರ್ ಅಂದೆ. ಇಲ್ಲ ಇಲ್ಲಿ ಕ್ಯಾಮ್ರಾ ಇಕ್ಕಿರ್ತೀವಿ, ಫೈನ್ ಹಾಕ್ತೀವಿ, ಸೊ ನಿನ್ನ ನಾನು ಎರೇಸ್ ಮಾಡ್ತೀನಿ, ಗಾಡಿ ನಂಬರ್ ಹೇಳು ಅಂತೇಳಿ ಇಸ್ಕೊಂಡು ಚೆನ್ನಾಗಿ ಮಾತಾಡಿಸ್ಬಿಟ್ಟು ಹೋದ್ರು ಪಾಪ. ಅವ್ರು ಎರೇಸ್ ಮಾಡ್ತೀನಿ ಅಂತ ಹೇಳಿದ್ರು, ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಹೇಳೋದು ಹೇಳಿದ್ರು, ಇಲ್ಲ ಹಿಂಗೆ ಮಾಡ್ತೀನಿ ಅಂತೇಳಿ. ಏನು ಮಾಡ್ತಾರೋ ಗೊತ್ತಿಲ್ಲ, ಫೈನ್ ಬಂದ ಮೇಲೆ ಗೊತ್ತಾಗೋದು. ಅಲ್ಲೆಲ್ಲೂ ಸೈನ್ ಬೋರ್ಡ್ಸೇ ಇಲ್ಲ ಸ್ಪೀಡ್ ಲಿಮಿಟ್ ಇಷ್ಟು ಹೋಗಬೇಕು ಅಂತೇಳಿ. ಸೊ ಇಲ್ಲೇ ನೋಡ್ತಾ ಇದ್ದೀರಾ, ಇದೆಲ್ಲ ಬಿ ಎಸ್ ಎಫ್ ಕ್ಯಾಂಪ್ ಇದು. ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇದೆಯಲ್ಲ ಅವ್ರದ್ದು ಕ್ಯಾಂಪು, ಟ್ರೈನಿಂಗ್ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ. ಸೊ ಇಲ್ಲಿಂದ ಏನು ಜಾಸ್ತಿ ದೂರ ಇಲ್ಲ ಪಾಕಿಸ್ತಾನ, ಸ್ವಲ್ಪ ದೂರನೇ ಇರೋದು. ಸೊ ನಾಳೆ ನಾನು ಹೋಗೋಣ ಅಂದ್ಕೊಂಡಿದ್ದೀನಿ ಪಾಕಿಸ್ತಾನ್ ಬಾ ಇಂಡಿಯಾ ಪಾಕಿಸ್ತಾನ್ ಬಾರ್ಡ್ರಿಗೆ, ಲೋಂಗೇವಾಲ ಬಾರ್ಡರ್ ಅಂತೇಳಿ. ನೋಡೋಣ ಪ್ಲ್ಯಾನ್ಸ್ ಏನೇನಾಗುತ್ತೆ ಇನ್ನೂ ಗೊತ್ತಿಲ್ಲ ನನಗೆ. ನೋಡಿ ಇಲ್ಲಿ ಮಿಲಿಟ್ರಿ ಸ್ಟೇಷನ್ ಅಂತೆ, ಜಾಲಿಪಾ ಮಿಲಿಟ್ರಿ ಸ್ಟೇಷನ್. ಇದೆಲ್ಲ ನೋಡ್ಬೇಕಾದ್ರೆ ಒಂಥರ ಆಗುತ್ತೆ, ಎಲ್ಲಿಂದ ಎಲ್ಲಿಗೆ ಬಂದ್ಬಿಟ್ವಪ್ಪ ಅಂತ. ಪ್ಯಾನ್ಸರ್ ಪ್ಯಾನ್ಸರ್ಗಳು ನೋಡ್ರಿ ಇಲ್ಲಿ. ಬಾ ಕೋನಾರ್ಕ್ ದ್ವಾರ್, ಎಲ್ಲ ಮಿಲ್ಟ್ರಿ ಅವ್ರದ್ದೇ ಇದು. ಬೇಸ್ ಕ್ಯಾಂಪ್ಗಳು, ಬಿ ಎಸ್ ಎಫ್ ಕ್ಯಾಂಪ್. ಯಾರಾದರೂ ವೀಡಿಯೋನ ಹೊಸ್ದಾಗಿ ಅಥವಾ ಮಧ್ಯದಿಂದ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ Rajasthan ride series ride series ಒಂದು ಎರಡು ಎಲ್ಲ ರೈಡ್ ಸೀರೀಸ್ನು ನೋಡಿ ಲೈಕ್ ಮಾಡಿ. ಕುರಿ ಬಾಲ ನೋಡ್ರಿ ಇಲ್ಲಿ ಎಷ್ಟು ಉದ್ದ ಐತೆ. ಅಪ್ಪ, ಇದು ಯಾವ ಕುರಿ ಈ ಥರ ಆ ಬಾಲ ಅಲ್ಲಾಡ್ಸ್ಕೊಂಡು ಹೋಗ್ತಿರೋದು ನೋಡ್ರಿ ಅದು.
ಎಲ್ಲ ಕುರಿಗಳು ಹಂಗೆ ಇದ್ದಾವೆ. ಒಂಟೆಗಳು ಒಂಟೆಗಳು ಸಿಕ್ತು ಅಂತೂ ನನ್ನೇ ನೋಡ್ತಾ ಇದ್ ಗುರು ಅದು. ಒಳ್ಳೆ ನಾಯಿಗಳು ಸುತ್ತಾಡ್ದಂಗೆ ಸುತ್ತಾಡ್ತಾ ಇದಾವಪ್ಪ. ಹಾ ನೋಡ್ರಿ ಇಲ್ಲಿ ಆರ್ಮಿದು ಲಾರಿಗಳು. ಫಸ್ಟ್ ಟೈಮ್ ನಾನು ಲೈವಲ್ಲಿ ನೋಡ್ತಿರೋದು ಆರ್ಮಿ ಲಾರಿಗಳನ್ನ. ಯಪ್ಪ, ಏನೋ ಒಂಥರ ಖುಷಿ. ಇಲ್ಲ ಒಂದು. ಸೊ Finally ಜೈಸಲ್ಮೇರ್ ಎಂಟ್ರಿ ಆದ್ವಿ. ಟೈಮ್ ಬಂದ್ಬಿಟ್ಟು ಇವಾಗ ಎಕ್ಸಾಕ್ಟಾಗಿ ಮೂರು ಗಂಟೆ ಆರು ನಿಮಿಷ. ಮೂರು ಗಂಟೆ ಆರು ನಿಮಿಷಕ್ಕೆ ಜೈಸಲ್ಮೇರ್ ಎಂಟ್ರಿ ಆಗಿದ್ದೀವಿ. ಏನೋ ಚೆಕ್ಕಿಂಗ್ ಎಲ್ಲ ನಡೀತಾ ಇದೆ. ಜೈಸಲ್ಮೇರಲ್ಲಿ ಈ ಬಿಲ್ಡಿಂಗ್ಸ್ನೆಲ್ಲ ತೋರಿಸ್ತೀನಿ ಬನ್ನಿ. ಒಂಥರ ಗೋಲ್ಡನ್ ಬ್ರಿಕ್ಸಲ್ಲಿ ಕಟ್ಟಿರ್ತಾರಪ್ಪ. ಇದೇ ಕಲ್ಲು, ಗೋಲ್ಡನ್ ಕಲ್ಲು. ಅದಕ್ಕೆ ದಿ ಸ್ವರ್ಣ ನಗರಿ ಅಂತ ಕರೀತಾರೆ ಇದನ್ನ. ನೋಡಿ ಇಲ್ಲಿ ಆ ಗೋಡೆಗಳನ್ನೆಲ್ಲ ಎಲ್ಲ ಒಂಥರ ಗೋಲ್ಡನ್ ಬ್ರಿಕ್ಸಲ್ಲಿ ಮಾಡಿರೋದು ಸಖತ್ತಾಗಿ ಕಾಣ್ತಾ ಇದೆ ಮಾತ್ರ. ಪೋಖ್ರಾನ್ ಬಿ ಜೆ ಪಿ ಆಫೀಸ್ ನೋಡ್ರಿ ಇಲ್ಲಿ ಹೆಂಗೈತೆ, ಏನ್ರಿ ಇದು? ಹಾಂ, ಊರೇ ಎಲ್ಲ ಒಂಥರ ಫುಲ್ ಗೋಲ್ಡನ್ ಗೋಲ್ಡನ್ ಥರ ಕಾಣ್ತಾ ಇದೆ. The golden city. ಇದೇ ಕಲ್ಲುಗಳು, ಗೋಲ್ಡನ್ ಬ್ರಿಕ್ಸ್ ಎಲ್ಲ, ಗೋಲ್ಡನ್ ರಾಕ್. ಇದೇ ಕಲ್ಲಲ್ಲೆಲ್ಲ ಮನೆ ಕಟ್ಟೋದು. ಅಯ್ಯೋ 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 ಅಯ್ಯೋ, ಒಳ್ಳೆ ಮರ ಮರ ಕಂಡಂಗೆ ಕಾಣ್ತಾ ಇದೆ. ಆದರೂ ಅಲ್ಲಪ್ಪ ಮನೆ ಕಟ್ಟಿದ್ದ ಏನು ಸಖತ್ತಾಗಿ ಕಾಣ್ತಾ ಇತ್ತು ಅಂತೀರಾ. ಪೂರ್ತಿ ಎಲ್ಲ ಅದೇನೆ.
ಸೊ ನಾನು ಸಿಟಿ ಒಳಗೆ ಹೋಗಲಿಲ್ಲ ಜೈ ಇದು ಜೈಸಲ್ಮೇರಲ್ಲಿ. ಫಸ್ಟು ಹೋಗಿ ಸ್ಟೇ ಹತ್ರ ಹೋಗಿ ಎಲ್ಲ ಲಗೇಜ್ ಗೇಜ್ ಎಲ್ಲ ಇಳಿಸ್ಬಿಟ್ಟು ಆಮೇಲೆ ಬರೋಣ ಅಂತ ಪ್ಲ್ಯಾನ್ ಮಾಡಿದೆ. ಸೊ ಸ್ಟೇನ ಸ್ವಲ್ಪ ಈ ರಾಜಸ್ಥಾನ್ ವೈಬ್ ಫೀಲ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಲಾಕಿ ದಾನಿ ಅಂತೇಳಿ ನೋಡಿದ್ದೆ ಒಂದು ಕಡೆ. ಸೊ ಅದನ್ನು ಬುಕ್ ಮಾಡಿದ್ದೀನಿ. ಅಲ್ಲಿಗೆ ಹೋಗೋ ರೂಟು ಸೊ ಇದೇ ನಮ್ಮ ಸ್ಟೇ. ಓಹೋ ಹೋ ಹೋ ಹೋ. ಸೊ ನಾವು ಬಂದಿದ್ದೀವಿ ಜೈಸಲ್ಮೇರ್ ಫೋರ್ಟ್. ನೋಡಿ ಅಲ್ಲಿದೆ. ಏನು ವೈಬ್ ಅಂದರೆ ಸಂಜೆ ಟೈಮಲ್ಲಿ ಸಖತ್ ವೈಬು.
हे मारे देश केसरिया बाल में आवो पधारो, हे मारे जी देश पधारो जी मारे जी देश।
ಇದು ಕೋಟೆ ಅಂತ ಹೇಳಕ್ ಮಾತ್ರ ಇದ್ರೊಳಗೆ ಊರೇ ಮಾಡ್ಕೊಂಬಿಟ್ಟವ್ರೆ. ಸೊ ನಾನು ಸನ್ಸೆಟ್ ನೋಡೋಣ ಅಂತ ಬಂದೆ, ಸ್ವಲ್ಪ ಟೈಮ್ ಆಗೋಯ್ತು. ಇಲ್ಲಿ ಎಲ್ಲಿ ಸನ್ಸೆಟ್ ಆಗುತ್ತೆ ಅಂತಲೂ ಗೊತ್ತಾಗಲ್ಲ. ಹೆಂಗಿದೆ ಅಂದರೆ ಯಾವುದೋ ದೊಡ್ಡ ಊರಿದ್ದಂಗಿದೆ ಇದ್ರೊಳಗೆ. ನೋಡಿ ಇಲ್ಲಿ ಹಂಗೆ ನೋಡಿ, ಇಡೀ ಸಿಟಿ ಪೂರ್ತಿ ಒಂಥರ ಗೋಲ್ಡನ್ ಕಲರ್ ಟರ್ನ್ ಆಗ್ತಾ ಇದೆ ಸನ್ಸೆಟ್ ಆಗ್ತಾ ಆಗ್ತಾ. आप क्यों नहीं छोड़ रहे? हाँ,
ऊपर चलो।
ऊपर से जाना है। हाय करो.
नहीं अंकल, अलाउड नहीं है। यस, अलाउड है। बनाना अलाउड है। पर
ಕೋಟೆ ರಾತ್ರಿ ಆದಂಗೆ ಆದಂಗೆ ಹೆಂಗ್ ಕಾಣ್ತಾ ಇದೆ ಅಂದ್ರೆ ಯಪ್ಪ ಯಪ್ಪ, ಹ್ಮ್ ಇಂಥ ಕೋಟೆ ಯಾವತ್ತೂ ನೋಡಿರ್ಲಿಲ್ಲ ಬಿಡಿ. ಕೋಟೆ ಎಲ್ಲ ಊರಿದು, ಕೋಟೆ ಒಳಗೆ ಊರು, ಎಲ್ಲ ಅಲ್ಲೇ ವಾಸ ಮಾಡ್ತಾವ್ರೆ, ಅಲ್ಲೇ ಅಂಗಡಿಗಳಿದಾವೆ, ಎಲ್ಲ ಅಲ್ಲೇ ಇರೋದಿಲ್ಲಿ. ಇದ್ರ ಒಳಗೆ ಮನೆಗಳೆಲ್ಲ ಕಟ್ಕೊಂಡ್ಬಿಟ್ಟವ್ರೆ.